Aparna ಅವರದ್ದು ಸೊಗಸಾದ ಧ್ವನಿ, ಸೊಗಸಾದ ಕನ್ನಡ. ಅವರ ಮಾತುಗಳನ್ನು ಕೇಳ್ತಾ ಇದ್ರೆ ನಿಜಕ್ಕೂ ಕೂಡ ಸ್ವಚ್ಛವಾದ ಸುಂದರವಾದ ಕನ್ನಡ ಅವರ ಬಾಯಲ್ಲೇ ಕೇಳಬೇಕು, ಅವ್ರ ಶ್ರೀಮಂತಿಕೆ ಇರುತ್ತೆ, ಮಾತ್ರವಲ್ಲ ಅರ್ಥಪೂರ್ಣವಾಗಿಯೂ ಇರುತ್ತೆ. ಅಂತ ಅರ್ಥಪೂರ್ಣ ಮಾತುಗಳನ್ನು TV5ನಲ್ಲಿ ಹೇಳ್ಕೊಂಡಿದ್ರು. TV5ನಲ್ಲಿ ಹೇಳ್ಕೊಂಡಿದ್ದಂಥ ಆ ವಿಡಿಯೋ ಈಗ ತುಂಬ ವೈರಲ್ ಆಗಿದೆ, ಅನೇಕ ಕಡೆಗಳಲ್ಲಿ ಅದನ್ನು ಹಾಕ್ಕೊಂಡಿದ್ದಾರೆ. ಅದು ನಮ್ಮ TV5 ಕಾರ್ಯಕ್ರಮದಲ್ಲಿ, ಬಾಹುಬಲಿ ಕಾರ್ಯಕ್ರಮದಲ್ಲಿ ಅವರ ಇಡೀ ಜೀವನದ ಸಾರವನ್ನು ವಿವರಿಸಿದ್ರು. ಕಷ್ಟದಲ್ಲಿ ಹೇಗೆ ಬದುಕಿದ್ರು, ಇಷ್ಟಪಟ್ಟು ಜೀವನ ಹೇಗೆ ಸಾಗಿಸಬೇಕು ಅನ್ನೋದನ್ನು ಕೂಡ ಬದುಕಿನ ಪಾಠವನ್ನು ಹೇಳಿದ್ರು. ಯಶಸ್ಸು ತಲೆಗೇರಬಾರ್ದು, ಸೋಲು ಹೃದಯಕ್ಕೆ ಇಳಿಬಾರ್ದು ಅಂತ ಹೇಳಿದ್ರು. ಸಕ್ಸಸ್ ಅನ್ನೋದಿದೆಯಲ್ಲ, ಬಹಳ ದೊಡ್ಡ ಅಹಂಕಾರವನ್ನು ತಂದೊಡ್ಡಬಾರ್ದು, ಸೋಲಿಗೆ ಕುಗ್ಗಬಾರ್ದು ಅಂತ. ದ್ವೇಷದಿಂದ ಸಾಧಿಸಲು ಸಾಧ್ಯವಿಲ್ಲ, ಪ್ರೀತಿ ಇದ್ದರೆ ಸೋಲಿಸಲು ಆಗೋದೇ ಇಲ್ಲ ಅಂತ ಮಾತನಾಡಿದ್ರು ಅವರು. ಪ್ರೀತಿ ಜೊತೆಗೆ ಕೊನೆ ಕ್ಷಣದವರೆಗೂ ಕೂಡ ನಗು ನಗುತ್ತಾ ಇರಬೇಕು ಎನ್ನುವ ಸಂದೇಶವನ್ನ Aparna ರವಾನೆ ಮಾಡಿದ್ರು. TV5ನ ಬಾಹುಬಲಿ ಕಾರ್ಯಕ್ರಮದಲ್ಲಿ ಅನೇಕ ಅಂಶಗಳನ್ನು ಹೇಳ್ಕೊಂಡಿದ್ರು.
ಮನೆ ವಿಷಯನೇ ತಗೊಳ್ಳಿ.
ಹಾ,
ನನ್ನ ಚಿಕ್ಕಪ್ಪ ಅವರೆಲ್ಲ, ನನ್ನ ತಂದೆ ತಮ್ಮಂದಿರೆಲ್ಲ ಊರಲ್ಲಿದ್ದರು. ಅಂದರೆ ನಮ್ಮ ಹಳ್ಳಿ ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಅಲ್ಲಿ ಬೆಲ್ಗೂರು ಪಂಚನಹಳ್ಳಿ ಅಲ್ಲಿ ಅವರೆಲ್ಲ ಪತ್ರ ಬರಿತಾ ಇದ್ರು.
ಪಂಚನಹಳ್ಳಿ. ಹೌದು. ಹಾ,
ಎಷ್ಟು ನನ್ನ ಹತ್ರ ಇವತ್ತು ಆ ಪತ್ರಗಳೆಲ್ಲ ಇವೆ. ಎಷ್ಟು ಸೊಗಸಾಗಿ ಬರೆಯೋರು ಅಂದರೆ, ಮುತ್ತು ಪೋಣಿಸಿದ ಅಕ್ಷರಗಳು, ಒಳ್ಳೆ ಕನ್ನಡ, ಇದ್ದಿದ್ದೇ ತುಂಬ ಸಹಜವಾಗಿ ಅವೆಲ್ಲ.
ನಿಜ ನಿಜ.
ನಮ್ಮ ಭಾಷೆ ಬಗ್ಗೆ ನಮಗೆ ಅಭಿಮಾನ, ನಮಗೆ ಪ್ರೀತಿ, ನಮಗೆ ಒಲವು, ನಮಗೆ ಒಂದು ಕಲಿಕೆಯ ಹಸಿವು ಇರದೇ ಇದ್ರೆ ಬೇರೆಯವ್ರು ಕನ್ನಡ ಕಲೀರಿ ನಾವು ಹೆಂಗ್ರಿ ಹೇಳಕ್ ಸಾಧ್ಯ?
ಹೌದು, ನಿಜ ಅಲ್ವೇ?
ಕನ್ನಡ ಕಾವಲು ಸಮಿತಿ ಅಂತ ಬಂತು ಅಂದರೆ ನಮ್ಮ ಭಾಷೆ ನಾವು ಮಾತಾಡ್ತಿದ್ದೀವಾ ಇಲ್ವಾ, ಉಳಿಸ್ಕೊಂಡಿದ್ದೀವಾ ಇಲ್ವಾ ಅನ್ನೋದು ನೋಡಕ್ಕೆ ಒಂದು ಇದು.
ಹೌದು ಹೌದು.
ಏನಾಗ್ತಿದೆ ನಮಗೆ, ಯಾಕೆ ಹಿಂಗೆ ಅಭಿಮಾನ ಶೂನ್ಯರಾಗ್ತಿದ್ದೀವಿ?
ಓಕೆ.
ಅದು ನಮ್ಮ ಭಾಷೆ, ನಮ್ಮ ಉಸಿರು, ಅಥವಾ ನಮ್ಮ ನಮ್ಮ ಸಂಸ್ಕೃತಿ, ಅಥವಾ ನಮ್ಮ ನಮ್ಮ ಜೀವನ ಶೈಲಿ, ನಮ್ಮತನ, ಅದು ನಮ್ಮತನ, ಅದು ನಮ್ಮ ಗುರುತು, ನಮ್ಮ ವಿಳಾಸ.
ಹ್ಞೂ,
ಹಾಗಂದ ತಕ್ಷಣ ಬೇರೆ ಭಾಷೆ ಬೇಡ, ಬೇರೆ ಅವೆಲ್ಲ ಇಲ್ಲ.
ಕರೆಕ್ಟ್.
ಇದು ಅಮ್ಮ ಅಮ್ಮನೇ ಅಲ್ವಾ, ತಾಯಿ ತಾಯಿನೇ, ಇದು ತಾಯಿ ಭಾಷೆ.
ಹೌದು, ನಿಜ ನಿಜ.
ಯಾತಕ್ಕೆ ಅಂದರೆ ಒಂದು ಕೀಳರಿಮೆ
ಹ್ಞೂ,
ಅಂತ ಎಲ್ಲ ಕಡೆನೂ ಇದನ್ನು ಹೇಳಲೇಬೇಕು, ಹೇಳ್ತಾನೇ ಬಂದಿದ್ದೀನಿ. ಕನ್ನಡ ಬರಲ್ಲ ಅನ್ನೋದ್ರಲ್ಲಿ ಒಂದು ಹೆಗ್ಗಳಿಕೆ, ಇಂಗ್ಲೀಷ್ ಬರತ್ತೆ ಅನ್ನೋದ್ರಲ್ಲಿ ಒಂದು ನಾನು ಶ್ರೇಷ್ಠ.
ಹೌದು. ಏನು ಶ್ರೇಷ್ಠ.
ಓ, ನೀವು ಕನ್ನಡ ನಿರೂಪಣೆ, ನಾನು ಇಂಗ್ಲೀಷಲ್ಲಿ ಮಾಡ್ತೀನಿ. ಯಾಕೆ ಸ್ವಾಮಿ ಪರಭಾಷಾ ವ್ಯಾಮೋಹ? ಜಗತ್ತಿನ ಎಲ್ಲ ಭಾಷೆಗಳನ್ನು ಕಲಿಯೋಣ, ಮುಕ್ತವಾಗಿ ನಮ್ಮನ್ನು ತೆರೆದುಕೊಳ್ಳೋಣ. ಆದರೆ ಪ್ರಥಮ ಸ್ಥಾನ ನಮ್ಮ ಉಸಿರಿಗೆ, ನಮ್ಮ ಭಾಷೆಗೆ, ನಮ್ಮ ವಿಳಾಸಕ್ಕೆ, ಅದು ನಮ್ಮ ಅಸ್ತಿತ್ವ.
ಹೌದು.
ನೋಡಿ, ನಾನು ಹಾಕ್ಕೊಂಡಿದ್ದೀನಲ್ಲ, ನನ್ನ ಕಾಲಿಗೆ ಯಾವ ಶೂಸ್ ಅನ್ನೋದು ನನಗೆ ಮಾತ್ರ ಗೊತ್ತಾಗತ್ತೆ ಅಲ್ವಾ?
ನಿಜ
ನನಗೂ ಆಸೆ ಇತ್ತು ತುಂಬ ಒಳ್ಳೊಳ್ಳೆ ಪಾತ್ರಗಳು ಮಾಡಬೇಕು, ಒಳ್ಳೊಳ್ಳೆ ನಿರ್ದೇಶಕರ ಹತ್ರ ಮಾಡಿಕೊಂಡು. ಯಾರೋ ನನಗೆ ಹೇಳಿದರು, ಏನು ಪುಟ್ಟಣ್ಣ ಕಣಗಾಲ್ ಅಂತ ಚಿತ್ರಬ್ರಹ್ಮ ನಿಮ್ಮನ್ನು ತೆರೆಗೆ ಅರ್ಪಿಸಿದ್ದಾರೆ ಅಂದರೆ ನೀವು ಒಂದು ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಯಿಂದ PhD ತೊಗೊಂಡು ಬಂದಿದ್ದೀರಾ ಅಂತ, ಆಯಿತಾ? ಹಾಗೆ ನಾನು PhD ತೊಗೊಂಡು ಬಂದವಳಿಗೆ ನನಗೂ ತುಂಬ ಆಸೆ ಇತ್ತು ಒಳ್ಳೊಳ್ಳೆ ಪಾತ್ರಗಳು, ಬಟ್ ಬರಲಿಲ್ವೇ. ಆಮೇಲೆ ಈಗ ನಾನು ಬೆಳೆದು ಬಂದಿದ್ದ ರೀತಿ ಏನು, ಅಥವಾ ನಮಗೆ ಹಾಕಿಕೊಟ್ಟ ಮಾರ್ಗ ಏನು, ಕೊಟ್ಟ ಕೆಲಸವನ್ನು ನೀನು ಚೆನ್ನಾಗಿ ಮಾಡು, ಆಗ ಯಾರೂ ಇಷ್ಟಪಟ್ಟು ನಿನಗೆ ಕೆಲಸ ಕೊಡ್ತಾರೆ. ಅಂದರೆ ನಾನು ಯಾವಾಗಲೂ ಅದನ್ನು ಒಂದು ರಾಜಮಾರ್ಗ ಅಂತ ಹೇಳ್ತೀನಿ. ಹೋಗಿ ಅವಕಾಶ ಕೇಳೋದು ಅದು ತಪ್ಪು ಅಥವಾ ಸರಿ ನನಗೆ ಗೊತ್ತಿಲ್ಲ. ಇವತ್ತಿನ ಇದರಲ್ಲಿ ತುಂಬ ತೀವ್ರವಾದ ಸ್ಪರ್ಧೆ ಇರೋದ್ರಿಂದ ಬಹುಶಃ ಅದು ಸರಿನೂ ಹೌದೋ ಏನೋ ಗೊತ್ತಿಲ್ಲ, ಬಟ್ ನನಗದು ಬರಲಿಲ್ಲ.
ನಿಮ್ಮ ಸ್ವಭಾವ ಹಾಗಿದೆ.
ನನ್ನ ಸ್ವಭಾವ ಹಾಗೆ, ನಾನು ಯಾವತ್ತೂ ಯಾರನ್ನೂ ಯಾವ ವಿಷಯಕ್ಕೂ ಏನನ್ನೂ ಕೇಳ್ದೋಳಲ್ಲ. ನಮ್ಮ ತಾಯಿ ಹೇಳ್ತಿದ್ದ ಮಾತು, ನೀನು ಒಂದು ದಿವಸನೂ ಹಠ ಮಾಡಲಿಲ್ಲ, ನೀನು ಒಂದು ದಿವಸನೂ ಇದು ಬೇಕು ಇದು ಬೇಕು ಅಂತ ಕೇಳಲಿಲ್ಲ. ನಾನಿರೋದು ಹೀಗೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ, ನಾನಿರೋದು ಹೀಗೆ. ಸೊ ನಾನು ಎಲ್ಲೂ ಅವಕಾಶ ಕೇಳಲಿಲ್ಲ. ಆಮೇಲೆ ಒಂದು ಅವಕಾಶ.
Aparna ಅವರ ಅಪರೂಪದ ಸಂದರ್ಶನ TV5 ಬಾಹುಬಲಿಯಲ್ಲಿ ಪ್ರಸಾರವಾಗಿತ್ತು. ಅದರ ಸಂಪೂರ್ಣ ಪರಿಪಾಠ, ಕೆಲವಷ್ಟು ಮಹತ್ವದ ಅವರು ಬೆಳೆದು ಬಂದ ದಾರಿ, ಅವರು ಗಳಿಸಿದಂಥ ಯಶಸ್ಸು, ಅವರು ಗಳಿಸಿದಂಥ ಯಶಸ್ಸಿನ ಜೊತೆಗೆ ಪಟ್ಟಂಥ ಕಷ್ಟಗಳು, ಸಾಕಷ್ಟು ಸವಾಲಿನ ಹಾದಿ ಇತ್ತಲ್ಲ, ಅದೆಲ್ಲವನ್ನೂ ಕೂಡ ವಿವರಿಸಿದ್ದಾರೆ ಬಾಹುಬಲಿಯ ಸಂದರ್ಶನ ಕಾರ್ಯಕ್ರಮದಲ್ಲಿ. ಇವತ್ತು ರಾತ್ರಿ 8:30ಕ್ಕೆ ಆ ಸಂದರ್ಶನ ಪ್ರಸಾರವಾಗುತ್ತೆ.